ಕೇಂದ್ರ ಸರ್ಕಾರ, ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಹರಿಹರ ಮೈಸೂರಿನ ಮುಡಾ ಪ್ರಾಧಿಕಾರಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದಿಂದ ದೊಡ್ಡ ಹಗರಣವೊಂದು ನಡೆದಿದೆ ಎಂಬ ಆರೋಪದಡಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದರು. ಸದ್ಯ ರಾಜ್ಯ ರಾಜಕೀಯದಲ್ಲಿ ಭಾರಿ ಸದ್ದು ಮಾಡುತ್ತಿರುವ ಈ ವಿಷಯ ತೀವ್ರ ಚರ್ಚೆಗೆ ಗ್ರಾಸವಾದ ಬೆನ್ನಲ್ಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ಪ್ರಶ್ನಿಸಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ರಾಜ್ಯಪಾಲರ ವಿರುದ್ಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಕೈಗೊಂಡಿರುವ ಕಾಂಗ್ರೆಸ್ ಕಾರ್ಯಕರ್ತರು, ಷಡ್ಯಂತ್ರಕ್ಕೆ ಸವಾಲ್ ಎಂಬ ಹೆಸರಿನಡಿ ಕಾಲ್ನಡಿಗೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ದರು. ನಗರದ ಫಕೀರ ಸ್ವಾಮಿ ಮಠದಿಂದ ಪ್ರತಿಭಟನೆಯ ಮೆರವಣಿಗೆ ನಗರದ ಗಾಂಧಿ ವೃತ್ತದಲ್ಲಿ ಜನ ಸಂಕಲಿ ಮಾಡಿ ಕೆಲ ಹೊತ್ತು ವಾಹನ ಸವಾರರಿಗೆ ತಡೆದು ಕೇಂದ್ರ ಸರ್ಕಾರ ವಿರೋಧ ಘೋಷಣೆ ಕೂಗುತ್ತಾ ಇದೆಲ್ಲವೂ ಬಿಜೆಪಿ ಪಿತೂರಿ ಎಂದು ಆರೋಪಿಸಿ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವ ಕೈ ಕಾರ್ಯಕರ್ತರು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಧರಣಿ ನಡೆಸಿದರು. ಗಾಂಧಿ ವೃತ್ತದಲ್ಲಿ ಪುತ್ಥಳಿಗೆ ಬೆಂಕಿ ಹಚ್ಚಿ ಕೈ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದರೆ, ಕಾಲ್ನಡಿಗೆಯಲ್ಲಿ ಭಾಗಿಯಾಗಿರುವ ಅಪಾರ ಸಂಖ್ಯೆಯ ಕಾಂಗ್ರೆಸ್ ಕಾರ್ಯಕರ್ತರು, ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಸಲ್ಲಿಸಲ್ಲ ಎಂದು ಧ್ವನಿ ಏರಿಸುತ್ತಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಸ್ ರಾಮಪ್ಪ ಮಾತನಾಡಿ, ಹಸ್ತಕ್ಷೇಪಗಳ ಬಗ್ಗೆ ದೊಡ್ಡ ಧ್ವನಿಯಲ್ಲಿ ಪ್ರತಿಭಟಿಸುತ್ತಿವೆ. ಸರಕಾರದ ನಿರ್ಧಾರಗಳಿಗೆ ಅಡ್ಡಗಾಲು ಹಾಕುವುದೇ ಕೆಲಸವಾಗಿದೆ. ರಾಜ್ಯಪಾಲರ ವಿರುದ್ಧ ತೀವ್ರ ಪ್ರತಿಭಟನೆಗಳನ್ನು ಮಾಡಿವೆ ಮಾತ್ರವಲ್ಲ, ಮಧ್ಯಪ್ರವೇಶಿಸಲು ರಾಷ್ಟ್ರಪತಿಗೆ ಪತ್ರವನ್ನೂ ಬರೆದಿವೆ. ಇದೀಗ ಆ ರಾಜ್ಯಗಳ ಸಾಲಿನಲ್ಲಿ ಕರ್ನಾಟಕವೂ ಸೇರಿಕೊಂಡಿದೆ. ಬಿಜೆಪಿಯ ಎಲ್ಲ ಆಪರೇಷನ್ಗಳು ವಿಫಲವಾಗಿರುವ ಹೊತ್ತಿಗೆ ಆಪರೇಷನ್ ಥಿಯೇಟರ್ಗೆ ಕತ್ತರಿ ಕೊಟ್ಟು ರಾಜ್ಯಪಾಲರನ್ನೇ ಬಿಜೆಪಿ ಕಳುಹಿಸಿದೆ. ರಾಜ್ಯಪಾಲರು ಸರಕಾರವನ್ನು ಅಭದ್ರಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ಆರೋಪ ಮಾಡಿದ್ದು, ರಾಜ್ಯಪಾಲರು ರಾಜೀನಾಮೆ ನೀಡಬೇಕು ಎಂದು ಸಂಪುಟ ಸಭೆ ಆಗ್ರಹಿಸಿದೆ. ಮುಂದಿನ ದಿನಗಳಲ್ಲಿ ರಾಜ್ಯಪಾಲರು ಮತ್ತು ಸರಕಾರದ ನಡುವಿನ ಸಂಘರ್ಷ ಇನ್ನಷ್ಟು ತೀವ್ರವಾಗುವ ಸಾಧ್ಯತೆಗಳು ಕಾಣುತ್ತಿವೆ ಎಂದರು. ನಂತರ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ನಂದಿಗಾವಿ ಶ್ರೀನಿವಾಸ್, ನಾವು, ಕರ್ನಾಟಕದ ಜನರು, ಅತ್ಯಂತ ಗೌರವ ಮತ್ತು ಆಳವಾದ ಕಾಳಜಿಯೊಂದಿಗೆ, ನಮ್ಮ ಪ್ರಜಾಪ್ರಭುತ್ವದ ಮೂಲತತ್ವ ಮತ್ತು ನಮ್ಮ ಭವ್ಯ ರಾಷ್ಟ್ರವನ್ನು ನಿರ್ಮಿಸಿರುವ ಸಾಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆ ತರುವ ಗಂಭೀರ ಅನ್ಯಾಯ ಮತ್ತು ರಾಜಕೀಯ ಪ್ರೇರಿತ ಕೃತ್ಯಕ್ಕೆ ನಿಮ್ಮ ತಕ್ಷಣದ ಗಮನವನ್ನು ಸೆಳೆಯಲು ಈ ಜ್ಞಾಪಕ ಪತ್ರವನ್ನು ಸಲ್ಲಿಸುತ್ತೇವೆ ಎಂದು ರಾಷ್ಟ್ರಪತಿಯಲ್ಲಿ ಮನವಿ ಮಾಡಿದರು. ಕರ್ನಾಟಕದ ರಾಜ್ಯಪಾಲರು ಸಂವಿಧಾನ ಬಾಹಿರವಾದ ಕ್ರಮದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆಯ ಮರುದಿನದ ಈ ಕ್ರಮವು ಕೇವಲ ಕರ್ನಾಟಕದ ಚುನಾಯಿತ ಸರ್ಕಾರದ ಮೇಲಿನ ನೇರ ದಾಳಿಯಲ್ಲ, ಆದರೆ ಕರ್ನಾಟಕದ ಜನರು ಆದೇಶಿಸಿದ ಸರ್ಕಾರವನ್ನು ಅಸ್ಥಿರಗೊಳಿಸುವ ಲೆಕ್ಕಾಚಾರದ ಪಿತೂರಿಯಾಗಿದೆ ಎಂದು ಹೇಳಿದರು.
ಈ ಸಮಯದಲ್ಲಿ ವಾಗೀಶ್ ಸ್ವಾಮಿ, ವಕೀಲರಾದ ನಾಗೇಂದ್ರಪ್ಪ ಸೇರಿದಂತೆ ಅನೇಕ ಮುಖಂಡರು ಮಾತನಾಡಿದರು. ನಗರಸಭೆ ಸದಸ್ಯರಾದ ಕೆಜಿ ಸಿದ್ದಣ್ಣ, ಹುಲಿಕಟ್ಟಿ ಫಕೀರಮ್ಮ, ಫೌಂಡರಿ ರೆಮಾನ್, ಅಬುಸಾಲೇಹ, ಗೌಸ್, ನಸುರುಲ್ಲ ಮಕಾನ್ನದಾರ, ಜಾಕೀರ್ ಡಿಆರ್ಎಂ ಶಾಲೆಯ ಅಧ್ಯಕ್ಷ ಇಸ್ಮಾಯಿಲ್ ಜಬಿವುಲ್ಲಾ, ಹಬೀಬುರ್ ರೆಹಮಾನ್, ಲಲಿತಮ್ಮ, ವಿಜಯಕುಮಾರ್, ಅಬ್ದುಲ್ ಕರೀಂ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಭಾಗಿಯಾಗಿದ್ದರು. ವರದಿ ಶೇಖ್ ಅಲ್ತಾಫ್, Vijay Prabhas news, ಹರಿಹರ.
ಜಾಕೆಟ್ अच्छे पहना रखा जाकेट भारी है जैकेट। ನನ್ನ ಮೇಲೆ ಆರಾಮ ಯಾರು?
ಎಲ್ಲರೂ
ಮಾತೆ ಮಾತೆ
ಯಾವ್ಯಾವ
ಕಾರ್ಯಗಾರ ಸರ್ಕಲ್ में गाले का।
ಇಲ್ಲಿ ಮುಂಚೆ ನಾವು ದಾವಣಗೆರೆ
ಆಗಿದ್ದಾರೆ. ಯಾಕಂದ್ರೆ ಇವರು ಕೇಂದ್ರ ಮತ್ತು ರಾಜ್ಯ ಬಿಜೆಪಿಯ ನಾಯಕರು ಏನ್ ಹೇಳ್ತಾರಲ್ಲ ಆ ರೀತಿ ಕೆಲಸ ಮಾಡ್ತಾ ಇದಾರೆ. ಸಿದ್ದರಾಮಯ್ಯನವರು ಕಳೆದ ಐದು ವರ್ಷದಲ್ಲೂ ಭಾಗ್ಯಗಳನ್ನ ಕೊಟ್ಟು ಎಲ್ಲಿ ಅವರು ಒಂದು ಜೀವನದಲ್ಲಿ ನಲವತ್ತು ವರ್ಷ ರಾಜಕಾರಣದಲ್ಲಿ ಒಂದು ಕಪ್ಪು ಚುಕ್ಕೆ ಇರಲಿಲ್ಲ. ಅವ್ರು ಅವರು ಕೇಂದ್ರ ವರಿಷ್ಠರು ಬಿಜೆಪಿ ನಾಯಕರು ಇವ್ರಿಗೆ ಫೋನ್ ಮಾಡಿ ಹೇಳ್ತಾರೆ ರಾಜ್ಯಪಾಲರಿಗೆ, ಏನಪ್ಪಾ ನಿನ್ನ ರಾಜ್ಯಪಾಲರು ಮಾಡಿರೋದು ಎದಕ್ಕೆ? ಸಿದ್ದರಾಮಯ್ಯನ ಮೇಲೆ ಏನಾರ ಕಳಂಕ ತಗೊಂಬ. ಕಾಂಗ್ರೆಸ್ ಹೈಕಮಾಂಡ್ ನಲ್ಲಿ ಸಿದ್ದರಾಮಯ್ಯನ ಮೇಲೆ ಇದುವರೆಗೂ ಏನು ಕಳಂಕ ಇಲ್ಲ, ಏನಾದ್ರೂ ಒಂದು ಕಳಂಕ ತಗೊಂಬ ಸಿದ್ದರಾಮಯ್ಯರ ಮೇಲೆ ಅಂತೇಳಿ ಕೇಂದ್ರದ ವರಿಷ್ಠರು ರಾಜ್ಯಪಾಲರ ಮೇಲೆ ಪದೇ ಪದೇ ಒತ್ತಡ ಹಾಕ್ತಾರೆ. ನಿನ್ ಎದಕ್ಕಪ್ಪ ರಾಜ್ಯಪಾಲರು ಮಾಡಿ ಕಳ್ಸಿರೋದು? ಏನಾರ ಮಾಡಿ ಈ ಸರ್ಕಾರನ ಬೀಳಿಸ್ಬೇಕು, ಒಳ್ಳೆ ಬಡವ್ರ ಪರವಾಗಿ ಆಡಳಿತ ಕೊಡ್ತಾ ಇದಾರೆ, ಇವ್ರಿಗೆ ಏನಾದ್ರೂ ಕಪ್ಪು ಚುಕ್ಕೆ ತಗೊಂಬ. ಒಳ್ಳೆ ಅಹಿಂದ ವರ್ಗದವರು ಮುಂದರದು ಎಲ್ಲಾ ಬಡವರು, ಈ ಬಸ್ ಎಲ್ಲರಿಗೂ ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ರ, ಅದ್ರಾಗ ಬರೀ ಅಹಿಂದ ವರ್ಗದವರು ಹೋಗಲ್ಲ, ಎಲ್ಲ ಮುಂದವರು ಚೆನ್ನಾಗಿ ಹೆಣ್ಮಕ್ಳು ಹೋಗ್ತಾರೆ. ಕರೆಂಟ್ ಫ್ರೀ ಮಾಡಿದಾರೆ, ಎಲ್ಲರಿಗೂ ಫ್ರೀ ಮಾಡಿದಾರೆ. ಓದು ಓದ ಅವಧಿಯಲ್ಲಿ ಭಾಗ್ಯಗಳನ್ನು ಕೊಟ್ರು, ಎಲ್ಲಾ ಬಡವರಿಗೂ ಎಲ್ಲಾ ವರ್ಗದವ್ರಿಗೂ ಭಾಗ್ಯಗಳು ಕೊಟ್ರು. ಅಂತ ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯರಿಗೆ ಕಪ್ಪು ಚುಕ್ಕಿ ತರಕ್ಕೋಸ್ಕರನೇ ಕೇಂದ್ರ ಸಹ ಬಿಜೆಪಿ ನಾಯಕರು ರಾಜ್ಯಪಾಲರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ. ಇದನ್ ಬಿಟ್ರೆ ಬೇರೆ ಏನಿಲ್ಲ. ರಾಜ್ಯಪಾಲರಿಗೆ ಗೋ ಬ್ಯಾಕ್ ಅಂತ ಹೇಳಿ ನಮ್ಮ ಎಲ್ಲರ ಒಂದು ಖಂಡಿಸ್ಬೇಕು ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಅವಕಾಶ.
ಭಾರತೀಯ ಜನತಾ ಪಕ್ಷ ಕೇಂದ್ರ ಮಾಡ್ತಾ ಇದೆ, ಅದಕ್ಕೆ ನಾವು ಹೆದರೋರಲ್ಲ. ಸಿದ್ದರಾಮಯ್ಯವರು ಅಂತ ನೂರು ಜನ ಬಂದ್ರು ಹೆದರೋದಿಲ್ಲ. ಖಾಸಗಿ ದೂರನ್ನು ಆಧರಿಸಿ ಇವತ್ತು ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಕೊಡ್ತಕ್ಕಂಥದ್ದು ನಿಜ ನಿಜಕ್ಕೂ ಬಹಳ ಹಾಸ್ಯಾಸ್ಪದ. ಯಾಕಂದ್ರೆ ಈ ದೇಶದಲ್ಲಿ ಇರುವಂತ ಕಾನೂನನ್ನ ಅರಿತುವಂತ ಜನ ಮಾತಾಡ್ತಿದಾರೆ ಇವತ್ತು ಯಾವ ರೀತಿ ನಡ್ಕಂತಿದಾರೆ ರಾಜ್ಯಪಾಲರು ಮುಖ್ಯಮಂತ್ರಿ ಜೊತೆಗೆ ಅಂತಕ್ಕಂಥದ್ದನ್ನ. ಇವತ್ತು ನಾಚಿಕೆ ಆಗ್ಬೇಕು ರಾಜ್ಯಪಾಲರಿಗೆ, ನಿಮಗೆ ನಾಚಿಕೆ ಆಗ್ಬೇಕು. ನೀವು ಕೇಂದ್ರದಾಗ ಹತ್ತು ವರ್ಷ ಕೇಂದ್ರದಾಗ ಮಂತ್ರಿಯಾಗಿ ಏನು ಮಾಡಕ್ಕಾಗಿಲ್ಲ, ಜನರಿಗೆ ಸೇವೆ ಮಾಡಕ್ಕಾಗಿಲ್ಲ. ಇವತ್ತು ಇಲ್ಲಿ ಬಂದು ಇವತ್ತು ಉತ್ತಮವಾದಂತ ಜನಪರವ ಇರುವಂತ ಸರ್ಕಾರ, ಅಹಿಂದ ಸರ್ಕಾರ, ಏನು ಏನು ಯೋಜನೆಗಳು ಕೊಟ್ಟಿದೀವಿ, ಆ ಯೋಜನೆ ಏನು ಲಾಭ ಪಡಿತಿದ್ದಾರೆ ಆ ಜನ. ಮುಂದಿನ ದಿವಸ ಇದೇ ರೀತಿ ನೀವು ವರ್ತನೆ ತೋರಿಸಿದ್ರೆ ಆ ಜನ ಬೀದಿಗೆ ಬರೋದ್ರಲ್ಲಿ ಇನ್ನು ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಿದ್ದರಾಮಯ್ಯವರ ಯಾವತ್ತೂ ಸಿದ್ದರಾಮಯ್ಯವರಿಗೆ ಏಳು ಕೋಟಿ ಜನ ಬೆಂಬಲಕ್ಕೆ ಅದಾರೆ. ಸಿದ್ದರಾಮಯ್ಯವರ ಏನು ಒಂದು ಒಂದು ಕೂದಲ ನೀವು ಅಲ್ಗಾಡ್ಸ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಈ ಒಂದು ಪ್ರತಿಭಟನೆ ಮೂಲಕ ಹೇಳುತ್ತಾ, ನನಗೆ ಅವಕಾಶ ಮಾಡಿಕೊಟ್ಟಂತವ್ರಿಗೆಲ್ಲರಿಗೂ ವಂದಿಸ್ತಾ.